ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕುಮಾರ್ GS ಅಂತೇಳಿ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಐತರಾಸನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಮ್ಮ ಐತರಾಸನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ನಾವು ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಗ್ರಾಮ ಸಭೆಗೆ ಸಾಕಷ್ಟು ಅಧಿಕಾರಿಗಳು ಬರಬೇಕಾಗಿತ್ತು, ಅವರು ಬಂದಿರೋದಿಲ್ಲ. ಈ ಒಂದು ಅಧಿಕಾರಿಗಳು ಬರದೇ ಇರೋ ವಿಚಾರಕ್ಕೆ ಅಧ್ಯಕ್ಷರು ಮತ್ತು ಸದಸ್ಯರು ತಮ್ಮ ಇದನ್ನ ವ್ಯಕ್ತಪಡಿಸಿರ್ತಾರೆ, ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿರ್ತಾರೆ. ಮತ್ತೆ ಅವರ ವಿರುದ್ಧ ಕ್ರಮ ಕೈಗೊಳ್ಳೋಕ್ಕೂ ಕೂಡ ಮೇಲಾಧಿಕಾರಿಗಳಿಗೆ ವರದಿ ಕೊಡೋದಕ್ಕೂ ಕೂಡ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿರ್ತೀವಿ. ಅದ ನಂತರ ನಮ್ಮ ಒಂದು ಸಭೆಯಲ್ಲಿ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಫಲಾನುಭವಿಗಳ ಆಯ್ಕೆ ಆಗಿರ್ಬೋದು, ಮತ್ತೆ ಸಾಕಷ್ಟು ಗ್ರಾಮಗಳ ಕುಡಿ ನೀರಿನ ಸಮಸ್ಯೆ ಆಗಿರ್ಬೋದು, ಸಾಕಷ್ಟು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ. ಮತ್ತೆ ಮುಂದಿನ ವರ್ಷ ಯಾವ ತರ ನಾವು ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಹಮ್ಮಿಕೊಬೇಕಂತೇಳಿ ತುಂಬಾ ಕೂಲಂಕುಷವಾಗಿ ಅದನ್ನು ಕೂಡ ನಾವು ಇವತ್ತು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ. Thank you.
ಹೇಳ್ತೀರಾ? ಗ್ರಾಮ ಸಭೆಯ ಯಶಸ್ವಿ ಆದ್ರೆ ನೀವು?
ನಮ್ಮ ಹೆಸರು ಆನಂದಮ್ಮ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಗ್ರಾಮ ವಾರ್ಡ್ ಸಭೆ 2 ದಿವಸ ವಾರ್ಡ್ ಸಭೆ ಮಾಡಿ ಮೂರನೇ ದಿವಸ ಗ್ರಾಮ ಸಭೆ ಇಟ್ಕೊಂಡಿದ್ದೀವಿ ಐತರಾಸನಹಳ್ಳಿ ಪಂಚಾಯತಿಯಲ್ಲಿ. ಇಲ್ಲಿ ಕೆಲಸ ಏನು ಅಂದ್ರೆ ದೀಪಸ್ತಂಭಗಳು, ದೀಪ ನಿರ್ವಹಣೆ, ಚರಂಡಿ, ಕುಡಿಯೋ ನೀರಿನ ಬಗ್ಗೆ ಮಾತಾಡಿ ಎಲ್ಲ ಚರ್ಚೆ ಮಾಡಿ ನಾವು ಇಲ್ಲಿ ಎಲ್ಲ ಎಲ್ಲ ಸದಸ್ಯರಿಗೂ, ಅಂಗನವಾಡಿ ಕಾರ್ಯಕರ್ತರಿಗೂ, ಗ್ರಾಮಸ್ಥರಿಗೂ ಮತ್ತೆ ಮೆಂಬರ್ ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ.
ಪರಿಚಯ ಮಾಡಿ, ಹೆಸರು ಹೇಳ್ಬೇಕು ಸರ್.
ಈ ದಿನ ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರ ಆನಂದಮ್ಮ ಅವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾದಂಥ ವಿಮಲಮ್ಮನವರು, ಅದೇ ರೀತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸತೀಶ್ ಸರ್ ಅವರು, ಹಾಗೆ ಕಾರ್ಯದರ್ಶಿಗಳು, ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರ ಉಪಸ್ಥಿತಿಯಲ್ಲಿ ಏನು ಗ್ರಾಮ ಸಭೆ ನಡೆಯುತ್ತೋ, ಈ ಗ್ರಾಮ ಸಭೆ ನಡೆಯೋ ಉದ್ದೇಶ ಸಾರ್ವಜನಿಕರಿಗೆ ಎಲ್ಲ ಸೌಕರ್ಯಗಳನ್ನು ಲಭಿಸಬೇಕು ಅಂತ ಆ ಉದ್ದೇಶ ಇರೋದ್ರಿಂದ ಇಲ್ಲಿ ಕೆಲವು ಅಧಿಕಾರಿಗಳೇ ಇಲಾಖೆಗಳಿಂದ ಕೆಲವು ಅಧಿಕಾರಿಗಳು ಬರದೇ ಇರೋದ್ರಿಂದ ನಾವೆಲ್ಲನೂ ಸಹ ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ವಿ. ದಯಮಾಡಿ ನೀವು ಮೇಲಧಿಕಾರಿಗಳಿಗೆ ದೂರು ನೀಡಬೇಕು. ಈ ರೀತಿ ಮುಂದೊಂದು ಗ್ರಾಮ ಪಂಚಾಯತಿಗೆ ಆಗಬಾರ್ದು. ಜನಗಳ ಸಮಸ್ಯೆ ಬಗೆಹರಿಸೋ ಕಾರಣದಿಂದ ಗ್ರಾಮ ಸಭೆ ನಡೆಯುವಂಥದ್ದು. ಈ ಗ್ರಾಮ ಸಭೆ ಎಲ್ರಿಗೂ ವಿಶೇಷವಾಗಿರುವಂಥದ್ದು. ಆದ್ದರಿಂದ ದಯಮಾಡಿ ನೀವು ಇದ್ರ ಬಗ್ಗೆ ಒಂದು ಸೂಕ್ತವಾದ ಕ್ರಮ ತಗೊಳ್ಬೇಕು, ಅವರ ಸಮಸ್ಯೆಗಳಿಂದ ಬಗೆಹರಿಸಬೇಕು ಅಂತ ಅವ್ರನ್ನ ನಾವು ವಿನಂತಿ ಮಾಡಿದ್ವಿ. ಅವರ ಮೇಲಧಿಕಾರಿಗಳು ಸೂಚಿಸ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ.